Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಮೊದಲ ಬಾರಿಗೆ ಭೇಟಿ ನೀಡಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಗ್ರಾಹಕ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಮಾರ್ಚ್ ಹದಿನೆಂಟು, ಮಾರ್ಚ್ ಹತ್ತೊಂಬತ್ತು, ಮಾರ್ಚ್ ಇಪ್ಪತ್ತು, ಮಾರ್ಚ್ ಇಪ್ಪತ್ತೊಂದು. ಕರೆಕ್ಟ್ ಆನ್ಸರ್ ಮಾರ್ಚ್ ಹತ್ತೊಂಬತ್ತು. ಇಪ್ಪತ್ತ್ಮೂರನೇ ಆವೃತ್ತಿಯ ವರುಣ ಎರಡು ಸಾವಿರದ ಇಪ್ಪತ್ತೈದು ನೌಕಾ ವ್ಯಾಯಾಮ ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಲಿದೆ? Options: America, France, Japan, Russia. Correct answer France. ವಿಶ್ವ ಗುಬ್ಬಚ್ಚಿ ದಿನವನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಆಪ್ಷನ್ಸ್: ಹದಿನೆಂಟು ಮಾರ್ಚ್, ಹತ್ತೊಂಬತ್ತು ಮಾರ್ಚ್, ಇಪ್ಪತ್ತು ಮಾರ್ಚ್, ಇಪ್ಪತ್ತೊಂದು ಮಾರ್ಚ್. ಕರೆಕ್ಟ್ ಆನ್ಸರ್ ಇಪ್ಪತ್ತು ಮಾರ್ಚ್. sunita willams ರವರು ಯಾವ ಮಿಷನ್ ಮೂಲಕ ಭೂಮಿಗೆ ಮರಳಿದರು? Options: Crew ten mission, Apollo mission, SpaDeX mission, ಯಾವುದೂ ಅಲ್ಲ. Correct answer Crew ten mission. ವಿಶ್ವ ಸಂತೋಷ ವರದಿಯಲ್ಲಿ ಭಾರತದ ಸ್ಥಾನ ಎಷ್ಟು? ಆಪ್ಷನ್ಸ್: ನೂರ ಹದಿನಾರು, ನೂರ ಹದಿನೇಳು, ನೂರ ಹದಿನೆಂಟು, ನೂರ ಹತ್ತೊಂಬತ್ತು. ಫಿನ್ಲ್ಯಾಂಡ್ ಸತತ ಎಂಟನೇ ಬಾರಿ ಪ್ರಥಮ ಸ್ಥಾನದಲ್ಲಿದೆ. ಕರೆಕ್ಟ್ ಆನ್ಸರ್ ನೂರ ಹದಿನೆಂಟು. ಪಾರ್ಸಿ ಧರ್ಮದವರ ಹೊಸ ವರ್ಷದ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ನವರೋಜ್ ಯಾವಾಗ ಆಚರಣೆ ಮಾಡುತ್ತಾರೆ? ಆಪ್ಷನ್ಸ್: ಮಾರ್ಚ್ ಹದಿನೆಂಟು, ಮಾರ್ಚ್ ಹತ್ತೊಂಬತ್ತು, ಮಾರ್ಚ್ ಇಪ್ಪತ್ತು, ಮಾರ್ಚ್ ಇಪ್ಪತ್ತೊಂದು. ಕರೆಕ್ಟ್ ಆನ್ಸರ್ ಮಾರ್ಚ್ ಇಪ್ಪತ್ತು. ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದು ಯಾವ ಸ್ಥಳದಲ್ಲಿ ಆಯೋಜಿಸಲಾಗಿದೆ? ಆಪ್ಷನ್ಸ್: ನವದೆಹಲಿ, ಚೆನ್ನೈ, ಮುಂಬೈ, ಜೋಧ್ಪುರ. Correct answer New Delhi.
ಯಾವ ನಗರದಲ್ಲಿ ಪೊಟ್ಟಿ ಶ್ರೀರಾಮುಲು ಪ್ರತಿಮೆ ನಿರ್ಮಿಸಲು ಘೋಷಣೆ ಮಾಡಲಾಗಿದೆ? Options: Amaravati, Chennai, Kolkata, Lucknow. Correct answer Amaravati. Digital ಅವಲಂಬನೆಯನ್ನು ನಿಗ್ರಹಿಸಲು ಯಾವ ರಾಜ್ಯ ಬಿಯಾಂಡ್ ಸ್ಕ್ರೀನ್ಸ್ ಡಿಜಿಟಲ್ ಡಿಟಾಕ್ಸ್ ಪ್ರಾರಂಭಿಸಿದೆ? Options: Karnataka, Andhra Pradesh, Maharashtra, Uttar Pradesh. Correct answer Karnataka. Australian Opens ಎರಡು ಸಾವಿರದ ಇಪ್ಪತ್ತೈದು ಮಹಿಳಾ ಸಿಂಗಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? Options: Serena Williams, Madison Keys, Aryna Sabalenka, ಯಾರೂ ಅಲ್ಲ. Correct answer Madison Keys. Australian Grand Prix ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರು ವಿಜೇತರಾದರು? Options: Lewis Hamilton, Lando Norris, George Russell, Pierre Gasly. Correct answer Lando Norris. ಪ್ರಧಾನಿ ನರೇಂದ್ರ ಮೋದಿಯವರು ಯಾವ ರಾಷ್ಟ್ರದಲ್ಲಿ ಮಹಾಸಾಗರ್ ಯೋಜನೆಗೆ ಚಾಲನೆಯನ್ನು ನೀಡಿದರು? ಆಪ್ಷನ್ಸ್: ಬ್ರಿಟನ್, ಮಾರಿಷಸ್, ಶ್ರೀಲಂಕಾ, ಯಾವುದೂ ಅಲ್ಲ. Correct answer Mauritius. Sunita Williams ರವರು ಎಷ್ಟು ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿದ್ದರು? ಆಪ್ಷನ್ಸ್: ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು ತಿಂಗಳು, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಒಂಬತ್ತು ತಿಂಗಳು. ವಿಡಿಯೋಗಳು ಇಷ್ಟವಾಗಿದ್ದರೆ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನದ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.